ತುಂಬಾ ಖುಷಿ ಇದೆ. ಆಕ್ಚುಲಿ ಡಿಸೆಂಬರ್ ಟ್ವೆಂಟಿ ನೈನ್ತ್ ಯಾವತ್ತಾಗುತ್ತೆ ಅಂತ ನಾನು ವೇಟಿಂಗ್ ಅಲ್ಲಿ ಇದ್ದೀನಿ.
ಓಕೆ
ಸೊ ಆಡಿಯನ್ಸ್ ಯಾವ ಯಾವ ತರ ಕುತೂಹಲದಿಂದ ಕಾಯ್ತಾ ಇದಾರೋ ಅದೇ ರೀತಿಯಿಂದ ನಾನು ಕಾಯ್ತಾ ಇದ್ದೀನಿ. ಯಾವತ್ತು ಡಿಸೆಂಬರ್ ಟ್ವೆಂಟಿ ನೈನ್ತ್ ಬರುತ್ತೋ. ಎಕ್ಸಾಮ್ ಎಕ್ಸಾಮ್ ಇದ್ದೀನಿ. ಆ ಅಂದ್ರೆ ಹೇಳಕ್ಕಾಗ್ದು, ಅಂದ್ರೆ ಟ್ವೆಂಟಿ ನೈನ್ತ್ ಬರ್ಬೇಕು, ಆ ಸಿನಿಮಾ ನೋಡ್ಬೇಕು, ಆ, ಕಾಟೇರ ಅನ್ನೋದನ್ನ ಸುದ್ದಿ ಬೇರೆ ಲೆವೆಲ್ಗೆ ಹಾಕ್ಬೇಕು ಅಂತ ನಾನು ವೈಟಿಂಗ್ ಅಲ್ಲಿ ಇದ್ದೀನಿ. ಸೊ ಕಾದ್ ನೋಡೋಣ ಹೆಂಗಿರುತ್ತೆ ಅಂತ.
ಓಕೆ ಸರ್, ದರ್ಶನ್ ಸರ್ಗೆ ಎಷ್ಟು ವರ್ಷದಿಂದ ನೀವು ಸ್ಟಂಟ್ ಮಾಸ್ಟರ್ ಆಗಿದ್ದೀರಾ ಸರ್?
ಸರ್, ನಾನು ಅಂಬರೀಷ್ ಇಂದ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅದ್ರ ಹಿಂದೆ ಒಂದು ಎರಡು ಸಿನಿಮಾ ಅವ್ರ ಗೆಸ್ಟ್ ಫೈಟ್ ಮಾಡಿದ್ರು. ಸೊ ಆ ಫೈಟ್ ಅಲ್ಲೂ ಒಂದ್ ಎರಡು ಫೈಟ್ ಅಲ್ಲೂ ಮಾಡ್ಕೊಂಡ್ ಬಂದಿದ್ದೀನಿ. ಸೊ ಕಾಟೇರದಿಂದ, ಇದು ಸಾರಿ ಅಂಬರೀಷ ಇಂದ ನಾನು ಜರ್ನಿ ಮಾಡ್ಕೊಂಡೇ ಬರ್ತಾ ಇದ್ದೀನಿ. ಸೊ ಈ ಕಾಟೇರದಲ್ಲೂ ಆ, ಒಂದಷ್ಟು ಸೀಕ್ವೆನ್ಸ್ಗಳನ್ನ ಅಂತ ಮಾಡಿದ್ದೀನಿ. ಇರೋ ಮೂರು ಸೀಕ್ವೆನ್ಸ್ ಇತ್ತು ಆ ಆಕ್ಷನ್, ಅದು ರಾಮ್ ಲಕ್ಷ್ಮಣ್ ಮಾಡಿದ್ದಾರೆ. ಓಕೆನಾ? ಬೇರೆ ಅದೇ ತರ ಫೈಟ್ಸ್ ಲೆವೆಲ್ಗೆನೆ ಒಂದು ಸೀಕ್ವೆನ್ಸ್ ಇರೋದನ್ನ ಅದು ನಾನ್ ಮಾಡಿದ್ದೀನಿ.
ಓಕೆ
ತುಂಬಾ ಚೆನ್ನಾಗಿರುತ್ತೆ ನೋಡಿ.
ಸರ್, ಇನ್ನೊಂದು ಟ್ರೈಲರ್ ಅಲ್ಲಿ ನಾವು ಒಂದು ಸೀನ್ ನೋಡ್ತೀವಿ, ಅಂದ್ರೆ ಅಂದ್ರೆ ಚಡಿಯಿಂದ ದರ್ಶನ್ ಸರ್ ಹೊಡಿಯೋದು, ಅದು ರಿಯಲ್ ಆಗಿ ದರ್ಶನ್ ಸರ್ ಮಾಡಿದ್ರಂತೆ.
ಹಂಡ್ರೆಡ್ ಪರ್ಸೆಂಟ್ ಅದು ಹೇಳ್ಕೊಳಕ್ ಆಗ್ದು ಅದನ್ನ. ಆಕ್ಚುಲಿ ಆ ಸೀಕ್ವೆನ್ಸ್ ಬಂತು, ಅದ ಹೇಗ್ ಬಂತು ಅಂತಂದ್ರೆ ಡೈರೆಕ್ಟರ್ ಈ ತರ ಸೀಕ್ವೆನ್ಸ್ ಇರೋದ್ರಿಂದ ಅಂತಂದ್ರು, ಚಟಿ ಚಾಟಿಯಲ್ಲಿ ಹೊಡೆಯೋದು ಅಂತಂದಾಗ ಆ ಚಾಟಿ ಎಪಿಸೋಡ್ ಅಂತಂದಾಗ ಅದಕ್ಕೆ ಡಮ್ಮಿನೂ ಮಾಡಿದ್ರಿ ನಾವು. ಅಂದ್ರೆ ಬಟ್ಟೆಯಲ್ಲಿ ಚಾಟಿ ಇಟ್ಟು ಅಂತ ಮಾಡಿದ್ರಿ, ಅದು ವರ್ಕೌಟ್ ಆಗ್ಲಿಲ್ಲ. ಅಂದ್ರೆ ಚಾಟಿ ಕರೆಕ್ಟ್ ಆಗಿ ಚಾಟಿ ಸ್ಟೈಲ್ಗೆ ಹೋಗ್ತಾ ಇರ್ಲಿಲ್ಲ. ಅದಕ್ಕೆ ಅಂತಾನೆ ಒಂದು ಒರಿಜಿನಲ್ ಸೇಫರ್ ಸೈಡ್ ಇಟ್ಟಿರ್ತೀರಲ್ಲ, ಸೊ ಅದನ್ನ ನೋಡ್ಕೊಂಡು ಅದನ್ನ ಅದು ಸಾರ್ ಆಕ್ಚುಲಿ ಹೇಳಿದ್ರು, ಆ ಒರಿಜಿನಲ್ ಆಗಿ ಹೊಡೆಯಮ್ಮ ಅಂದ್ರು.
ದರ್ಶನ್ ಸರ್ ಹೇಳಿದ್ರ ಸರ್?
ದರ್ಶನ್ ಸಾರೇ ಹೇಳಿದ್ರು, ಇದ ಇದಾಗಲ್ಲ, ಇದು ಒರಿಜಿನಲ್ ಹೊಡಿ ಅಂತಂದ್ರು. ಸೊ ಅದು ಒರಿಜಿನಲ್ಲೇ ಹೊಡೆದಿರೋದು ಅದು ಅದು ಶಾರ್ಟ್ಸ್ ಗಳೆಲ್ಲ ಆಲ್ ಆಲ್ಮೋಸ್ಟ್ ಒರಿಜಿನಲ್ ಅದು, ಯಾವ್ದು ಡೂಪ್ ಗೀಪ್ ಅಂತ ಯಾವ್ದು ಇಲ್ಲ ಅಲ್ಲಿ.
ಸರ್
ಆಕ್ಚುಲಿ ಹೊಡೆಯೋನ್ಗೆ ಭಯ ಆಗ್ತಾ ಇತ್ತು.
ಓಕೆ
ಯಾಕೆ ಅಂತಂದ್ರೆ ಆ ಹೊಡೆದ ಮೇಲೆ ಗೊತ್ತಾಗುತ್ತೆ ಅದು ಹಂಡ್ರೆಡ್ ಪರ್ಸೆಂಟ್ ಏಟ್ ಬೀಳುತ್ತೆ ಅಂತ.
ಹೌದು.
ಬಟ್ ಹೊಡೆಯೋನ್ಗೆ ಅದು ಇಂಪ್ಯಾಕ್ಟ್ ಇರ್ತದಲ್ಲ ಪಾಪ. ಆಕ್ಚುಲಿ ನಾವ್ ಹೇಳ್ಬಿಡ್ಬೋದು, ಹೇಳಿದ ತಕ್ಷಣ ಅದು ಸೀಕ್ವೆನ್ಸ್ ನ ಸಿಂಕ್ ಮಾಡಕ್ಕೂ ಆಗ್ದು, ಬೇರೆ ತರನ ಆಗ್ದದು. ಸೊ ಹೊಡಿಲೇಬೇಕು, ಅದು ತಗೊಂಡ್ಲೇಬೇಕು ಅಂತಂದಾಗ. ಬಟ್ ಎಲ್ಲೋ ಒಂದ್ ಕಡೆ ತುಂಬಾ ಆ, ಸಾರು ತುಂಬಾ ಸಾಥ್ ಕೊಟ್ಟಿದ್ಕೆ ಅದು ಆ ಸೀಕ್ವೆನ್ಸ್ ತುಂಬಾ ಚೆನ್ನಾಗ್ ಆಯ್ತು ಅದು.
ಓಕೆ ಸರ್, ದರ್ಶನ್ ಸರ್ ಹೇಳಿದ್ರು ಇದ್ರಲ್ಲಿ ಮೂರ್ ಫೈಟ್ ಇರುತ್ತೆ, ಒಂದ್ ಕೈ ಇರುತ್ತೆ, ಒಂದ್ ಎರಡು ಕೈ ಇರಲ್ಲ. ಅದು ಅದು ಹೇಗಿರುತ್ತೆ ಸರ್ ಫೈಟ್ಸ್ ಈ ಸಿನಿಮಾದಲ್ಲಿ?
ಆಕ್ಚುಲಿ ಅದನ್ನ ಸಿನಿಮಾ ನೋಡ್ಬೇಕು, ಅದನ್ನ ನಾವ್ ಹೇಳಂಗಿಲ್ಲ ಅದನ್ನ ಆಕ್ಚುಲಿ. ಯಾಕೆಂತಂದ್ರೆ ಸಿನಿಮಾದಲ್ಲೇ ಅದನ್ನ ಕ್ವಾಲಿಟಿ ಮಾಡ್ಬೇಕು ಅಂತಾನೆ, ಸಿನಿಮಾದಲ್ಲೇ ಅದನ್ನ ತೋರ್ಸ್ಬೇಕಂತಾನೆ ಆ ಅದನ್ನ ಆ ಸೀಕ್ವೆನ್ಸ್ ಅಂತ ಇಟ್ಟಿರೋದು. ಬಟ್ ಡಿಫ್ರೆಂಟ್ ಆಗಿ ಏನಾನ ಇರ್ಲಿ ಅಂತಾನೆ ಆ ಸೀಕ್ವೆನ್ಸ್ ಮಾಡಿರೋದು. ಬಟ್ ಸಿನಿಮಾ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ತುಂಬಾ ಚೆನ್ನಾಗ್ ಅನ್ಸುತ್ತೆ.
Sir, Darshan sir fight scene ಅಂದ್ರೆ ಅದು ಬೇರೆ ಸಪರೇಟ್ ಫ್ಯಾನ್ ಬೇಸ್ಗಳಿದೆ. ಈ ಸಿನಿಮಾದಲ್ಲಿ ಅಷ್ಟು ಏನು ಅಷ್ಟು ಕ್ವಾಲಿಟಿ ಇರುತ್ತೆ ಸರ್ ಸಿನಿಮಾ ಫೈಟ್ಸ್ ಫೈಟ್ ಸೀನ್ಗಳು ಇದ್ರಲ್ಲಿ?
ಆಕ್ಚುಲಿ ಬೇರೆ ಸಿನಿಮಾನೇ ಒಂದು, ಈ ಸಿನಿಮಾನೇ ಒಂದು, ಕಾಟೇರನೇ ಒಂದು.
ಓಕೆ
ಅವ್ ಹೋಗಿದ ತಕ್ಷಣ ಧಾಮ್ ಧೂಮ್ ಈ ತರ ದರ್ಶನ್ ಸರ್ ಫೈಟ್ ಅಂದಿದ ತಕ್ಷಣ Darshan sir fight, Darshan sir cinema build up ಏನೇನೋ ಇರುತ್ತೆ ಅಂತ ಹೋಯ್ತಾರೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಇರುತ್ತೆ. ಬಟ್ ಎಲ್ಲಾನು ಬೇರೆ ಹಿಂದಿನ ಸಿನಿಮಾಕ್ಕಿಂತ ಬೇರೆ ಲೆವೆಲ್ಗೆ ಇರುತ್ತೆ ಈ ಸಿನಿಮಾ.
ಸರ್, ನಿಮ್ಗೆ ಆಕ್ಷನ್ ಸೀನ್ಸ್ ಗಳಲ್ಲಿ ಕಷ್ಟ ಆಗಿದೆಯಾ ದರ್ಶನ್ ಸರ್ ಜೊತೆಗೆ?
ಯಾವ್ದು ಕಷ್ಟನೇ ಅನ್ಸಿಲ್ಲ ಆಕ್ಚುಲಿ. ಯಾಕಂದ್ರೆ ಆ ಯಾರನ್ನ ಮಾಡಲ್ಲ ಅಂತಂದಾಗೆ ಕಷ್ಟ ಅನ್ಸುತ್ತೆ ನಮ್ಗೆ ಆಕ್ಚುಲಿ ಸೀಕ್ವೆನ್ಸ್ ಅನ್ಕೊಂಡಾಗ. ಸಾರ್ ಎಲ್ರು ಸಾರ್ ಏನೇ ಹೇಳಿದ್ರು ಎಲ್ಲ ಮಾಡ್ತಾರೆ. ಸೊ ಹಂಗಾಗಿ ನಮ್ಗೇನ್ ಕಷ್ಟ, ಅದು ಈಸಿ ಆಕ್ಚುಲಿ. ಸಾರ್ ನಾವ್ ನಾವ್ ಹೇಳಿದ್ದೆಲ್ಲ ಮಾಡ್ತಾರೆ ಸಾರು. ಸೊ ಹಂಗಾಗಿ ದರ್ಶನ್ ಸಾರ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಒಬ್ಬ ಕನ್ಸ್ ಕಟ್ಕೊಂಡ್ ಬಂದಿರ್ತಾನೆ, ಆ ಕನ್ಸನ್ನ ನಿಜ ಮಾಡ್ತಾರ ಅವ್ರು ಆಕ್ಚುಲಿ. ಅಲ್ಲಿ ಅಲ್ಲಿಗೆ ಹೋದಾಗ ಅದನ್ನೇ ನನ್ ನಮಗ್ ಬೇಕಾಗಿರೋದು, ಫೈಟ್ ಮಾಸ್ಟರ್ಗಳಿಗೆ ಬೇಕಾಗಿರೋದು.
ಓಕೆ
thanks ಹೇಳಕ್ ಇಷ್ಟಪಡ್ತೀನಿ ಅವ್ರು.
ಸರ್, ಇನ್ನೊಂದೇನಂದ್ರೆ ದರ್ಶನ್ ಸರ್ಗೆ ಮಚ್ಚಂದ್ರೆ ತುಂಬಾ ಫೇಮಸ್ ದರ್ಶನ್ ಸರ್. ಆ ಮಚ್ಚಲ್ ಫೈಟ್ಗಳ ಸೀಕ್ವೆನ್ಸ್ ಏನಾರ ನೀವು ಹೇಳ್ಬೋದಾ?
ಆ ಮಚ್ಚು ಆಕ್ಚುಲಿ ದರ್ಶನ್ ಸರ್ಗೆ ಫೇವ್ರೇಟೆ. ಬಟ್ ಆದ್ರೂನು ಈ ಸಿನಿಮಾದಲ್ಲಿ ಒಂದಷ್ಟು ಅದೇ ಹೇಳಿದ್ರಲ್ಲ, ಕೈ ಇಲ್ಲ ಕಾಲಿಲ್ಲ ಇನ್ನೊಂದಿಲ್ಲ ಇವೆಲ್ಲ ಮತ್ತೊಂದು. ಸೊ ಈ ಸೀಕ್ವೆನ್ಸ್ ಇದು ಇದೇ ಇಂಪಾರ್ಟೆಂಟ್ ಈ ಈ ಸಿನಿಮಾದಲ್ಲಿ. ಸೊ ನೋಡೋಣ, ಈ ಟ್ವೆಂಟಿ ನೈನ್ತ್ ನಾನು ಕಾಯ್ತಾ ಇದ್ದೀನಿ ನಾಳೆಗೆ. ಸೊ ನಾಳೆ ಸಿನಿಮಾ ನೋಡ್ಬಿಟ್ಟು ಮಾತಾಡೋಣ.
ಓಕೆ ಸರ್, ಇನ್ನೊಂದು ಟ್ರೇಲರ್ ಅಲ್ಲಿ ಲಾಸ್ಟ್ ಒಂದು ಗೆಟಪ್ ಬರುತ್ತೆ ಗೂಳಿ ಜೊತೆಗೆ. ಅದು ಫಸ್ಟ್ ನಾನು ನೋಡಿದಾಗ ಶರತ್ ಕುಮಾರ್ ಸರ್ ಅನ್ನಿಸ್ತು. ಆಮೇಲೆ ನೋಡಿದಾಗ ಇಲ್ಲ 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 ದರ್ಶನ್ ಸರ್. ಎರಡು ಮೂರು ಸತಿ ನೋಡಾದ್ಮೇಲೆ ನನಗೆ ಅನಿಸ್ತದೆ ದರ್ಶನ್ ಸರ್ ಅಂತ. ಆ ಲಾಸ್ಟ್ ಸೀನ್ ಹೇಗಿತ್ತು ಸರ್ ಕೋಣದ ಜೊತೆಗೆ?
ಆಕ್ಚುಲಿ ಅದು ಕೋಣದ ಸೆಟಪ್ ಅಂತಂದಾಗ ಅದೊಂದು ಜಾತ್ರೆ ಸೆಟಪ್. ಆ ಜಾತ್ರೆ ಸೆಟಪ್ ಅಲ್ಲಿ ಒಂದ್ ಸೀಕ್ವೆನ್ಸ್ ಹಂಗೆ ಹಿಂಗೆ ಅಂತ ಹೇಳಿದ್ರು. ಆ ಸೀಕ್ವೆನ್ಸ್ ಹೇಳಿದಾಗ ಗೊತ್ತಾಯ್ತು ಒಂದ್ ಸಾರ್ ಸಾರು ಇರ್ತಾರೆ ಇಲ್ಲಿ ಹಂಗೆ ಅಂತ. ಬಟ್ ಆಕ್ಚುಲಿ ಆ ಗೆಟಪ್ ನೋಡಿದ್ಮೇಲೆ, ಸಾರ ನೋಡಿದ್ಮೇಲೆ ನನಗೂ ಆಕ್ಚುಲಿ ನೀವೇನ್ ಅನ್ಕೊಂಡಿದ್ರು ಈ ದರ್ಶನ್ ಸಾರ ಇದು ಅಂತ ಆ ಫೀಲಿಂಗು ಅದು ಹಂಡ್ರೆಡ್ ಪರ್ಸೆಂಟ್ ಆ ಸ್ಪಾಟ್ ಅಲ್ಲಿ ನಿಂತ್ಕೊಂಡು ನಮಗೂ ಅನಿಸ್ತು ಸಾರ ಇದು ಇದು ಹಿಂಗಿದಾರೆ ಅಂತ ಅಂದ್ಬಿಟ್ಟು. ಅಮೇಸಿಂಗ್, ಅದು ಬೇರೆ ಲೆವೆಲ್ ಕ್ಯಾರೆಕ್ಟರ್ ಚೆನ್ನಾಗಿರ್ತದೆ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರ್ತದೆ ನೋಡಿ.
ಸರ್, ದರ್ಶನ್ ಸರ್ ಫೈಟ್ಗಳು ಸಖತ್ತಾಗಿರುತ್ತೆ, ಗೂಳಿ ಜೊತೆಗೆ ಫೈಟ್ ಇರುತ್ತೆ ಸರ್?
ಆ ಗೋಳಿ ಜೊತೆಗೆ ಫೈಟ್ ಇರುತ್ತೋ ಇನ್ನೊಂದಿರುತ್ತೋ ನೋಡೋಣ. ಯಾಕಂದ್ರೆ ನೀವ್ ಒಂದ್ ಲಾಸ್ಟ್ ಶಾಟ್ ನೋಡಿದೀರಾ, ಆ ಶಾಟ್ ಏನಿರುತ್ತೆ ಅಂತ, ಅದ್ರ ಮೇಲೆ ಒಂದಷ್ಟು ಸೀಕ್ವೆನ್ಸ್ಗಳ ಬೇರೆ ತರ ಏನಿರುತ್ತೆ ಅನ್ನೋ ಕುತೂಹಲ ಇದೆ.
ಹೌದು
ಸೊ ಆ ಕುತೂಹಲ ಹಾಗೆ ಇರ್ಲಿ. ಎಲ್ರು ಒಂದ್ ಸಿನಿಮಾ ನೋಡಿ, ಸಿನಿಮಾದಲ್ಲಿ ಏನಿರುತ್ತೆ ಅಂತ ನೋಡ್ಬಿಟ್ಟು ನಮ್ಗೆ ಹೇಳಿ.
ಸರ್, ಇನ್ನೊಂದು, ನಿನ್ನೆ ಅಭಿಮಾನಿಗಳು ಸರ್ ಕಾಟೇರ ಸಿನಿಮಾ ಹೇಗಿದಾಗುತ್ತೆ ಅಂತ ಗಿಣಿ ಹತ್ರ ಒಂದು ಶಾಸ್ತ್ರ ಕೇಳಿಸಿದ್ದಾರೆ. ಸೊ ಅಲ್ಲಿ ಹೇಳಿರೋದು ಇಲ್ಲಿ ಬಾಸ್ದು ಓಪನಿಂಗ್ ಎಲ್ಲ ಚೆನ್ನಾಗಾಗುತ್ತೆ, ಕಲೆಕ್ಷನ್ ಚೆನ್ನಾಗಾಗುತ್ತೆ, ಹಿಟ್ ಆಗುತ್ತೆ, ನ್ಯಾಷನಲ್ ಅವಾರ್ಡ್ ಬರೋ ಚಾನ್ಸಸ್ ತರನು ಪರ್ಫಾರ್ಮೆನ್ಸ್ ಬರುತ್ತೆ, ಆ ಲೆವೆಲ್ಗೆ ಇದಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಇದ್ರದ್ದೆಲ್ಲ ಔಟ್ ಆಫ್ ಭವಿಷ್ಯ ಬಿಟ್ಟು ಅದು ಅಭಿಮಾನಿಗಳು ವ್ಯಕ್ತಪಡಿಸಿರೋ ಎಕ್ಸ್ಪೆಕ್ಟೇಷನ್ ಏನ್ ಹೇಳ್ತೀರಾ ಸರ್?
ಖಂಡಿತವಾಗ್ಲು ಪಾಪ ಅಭಿಮಾನಿಗಳು ಅದೇನ್ ಕೇಳಿದ ತಪ್ಪೇನಲ್ಲ ಅವರು ಪಾಪ. ಬಟ್ ಅವ್ರು ಕೇಳಿದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದೆಲ್ರು ಇದೇನ್ ಕೇಳಿದಾರೋ ಇದೆಲ್ಲಾ ವಿಷಯಗಳು ಆ ಸಿನಿಮಾದಲ್ಲಿ ಇರುತ್ತೆ. ಏನ್ ಅವಾರ್ಡ್ ಬರ್ಬೇಕು, ಏನ್ ಅವಾರ್ಡ್ ಬರಬಾರ್ದು ಅನ್ನೋ ಕೂಡ ಸಿಚುವೇಶನ್ ಕೂಡ ಇದ್ರಲ್ಲಿದೆ. ಹಂಡ್ರೆಡ್ ಪರ್ಸೆಂಟ್ ಅವಾರ್ಡ್ ಬರೋ ಸಿನಿಮಾ ಇದು. ಯಾಕೆಂತಂದ್ರೆ ಸಿನಿಮಾದಲ್ಲಿ ಸಾಕಷ್ಟು ಸೀನ್ಗಳನ್ನ ನಾವು ನೋಡಿದೀರಿ, ನಾವು ತೆಗ್ದಿದ್ದೀರಿ, ಓಕೆನಾ. ಆ ಸೀನ್ಗಳನ್ನ ನಾವು ನಾವೇ ಇಮ್ಯಾಜಿನೇಷನ್ ಮಾಡ್ಕೊಂಡ್ರೆ ಸಿಕ್ಕಾಬಟ್ಟೆ ಓಪು ಬೇರೆ ಲೆವೆಲ್ಗಿದೆ. ಸೊ ಹಂಗಾಗಿ ಈ ಸಿನಿಮಾ ನೀವ್ ಅನ್ಕೊಂಡಂಗೆ ದೊಡ್ಡ ಹಿಟ್ ಆಗುತ್ತೆ, ದೊಡ್ಡ ಲೆವೆಲ್ಗೆ ಆಗುತ್ತೆ.
ಸರ್, ಕಾಟೇರ ಸಿನಿಮಾ ಈಗಾಗಲೇ ಅಡ್ವಾನ್ಸ್ ಬುಕ್ಕಿಂಗ್ ಅಲ್ಲೇ ಒಂದು ಕೋಟಿಗೂ ಅಧಿಕ ಬುಕ್ಕಿಂಗ್ಸ್ ಆಗೋಗಿತ್ತು. ಈ ಕ್ರೇಜ್ ನೋಡಿದ್ರೆ ನಿಮ್ಗೆ ಹೇಗೆ ಅನ್ಸುತ್ತೆ ಸರ್ ಈ ಸತಿ?
ಇನ್ನೊಂದಷ್ಟು ಲೆವೆಲ್ ಅನ್ನಿಸ್ತಾ ಇದೆಯಲ್ಲ, ಇನ್ನೊಂದಷ್ಟು ಲೆವೆಲ್ ಅನಿಸ್ತಾ ಇದೆ, ಇನ್ನೊಂದಷ್ಟು ಆ, ಅವ್ರ ಪ್ರೀತಿಗೆ ಯಾವತ್ತು ಅಭಿಮಾನಿಗಳ ಪ್ರೀತಿಗೆ ನಾವ್ ಯಾವತ್ತು ಚಿರಋಣಿ ಆಗಿರ್ಬೇಕು. ಸೊ ಅವ್ರ ಅವ್ರ ಆಶೀರ್ವಾದ ಇದ್ರೆ ಇನ್ನೊಂದಷ್ಟು, ಇನ್ನೊಂದ್ ಮತ್ತೊಂದಷ್ಟು ಹಂಡ್ರೆಡ್ ಪರ್ಸೆಂಟ್ ಹಾಗೆ ಆಗುತ್ತೆ.
ಓಕೆ ಸರ್, ಕೊನೆಯದಾಗಿ ಅಭಿಮಾನಿಗಳಿಗೆ ಏನಂತ ಹೇಳ್ತಾರೆ ಸರ್ ಕಾಟೇರ ಸಿನಿಮಾ ಪರವಾಗಿ?
ಅಭಿಮಾನಿಗಳಿಗೆ ಕೇಳ್ಕೊಳೋದಿಷ್ಟೇ, ಆ ಬಂದು ಎಲ್ರು ಕಾಟೇರ ಸಿನಿಮಾ ನೋಡಿ. ನೀವು ಹಾರೈಸಿದ್ರೆ ನಾವು ಇನ್ನೂ ಒಂದಷ್ಟು ಸಿನಿಮಾಗಳು ಮಾಡ್ತೀರಿ. ಸಿನಿಮಾ ಟೀಮ್ ಗೆಲ್ತು ಅಂತಂದ್ರೆ ಇನ್ನೂ ಒಂದಷ್ಟು ಸಿನಿಮಾಗಳನ್ನ ಗೆಲ್ಲಿಸ್ತೀರಿ. ಸೊ ಇಲ್ಲಿ ಕಾಟೇರ ಸಿನಿಮಾನ ಹಂಡ್ರೆಡ್ ಪರ್ಸೆಂಟ್ ನೋಡಿ ಅಂತ ಕೇಳ್ಕೊಂತೀನಿ. Thank you.
Thank you sir.